ನಮಸ್ತೆ ಸ್ನೇಹಿತರೆ, ಯುಗಾದಿ ಅಂದರೆ ಹೊಸತನ, ಹೊಸತನದ ಆರಂಭ. ಬೇವು ಅಂದರೆ ಕಹಿ, ಬೆಲ್ಲವೆಂದರೆ ಸಿಹಿ. ಈ ಯುಗಾದಿಯು ಕಹಿಯನ್ನು ದೂರ ಮಾಡಿ, ಅಂದರೆ ಕಷ್ಟಗಳನ್ನು ದೂರ ಮಾಡಿ ಎಲ್ಲರ ಜೀವನದಲ್ಲಿ ಸಿಹಿಯಾದ ಮಧುರವಾದ ವಾತಾವರಣವನ್ನು ನಿರ್ಮಾಣ ಮಾಡುತ್ತದೆ. ಹೌದು ಸ್ನೇಹಿತರೆ, ಮಾರ್ಚ್ 30ರಂದು ಯುಗಾದಿ ಹಬ್ಬವನ್ನು ಎಲ್ಲೆಡೆ ಸಂಭ್ರಮದಿಂದ ಆಚರಿಸಲಾಗುತ್ತದೆ. ಹಾಗೂ ಈ ದಿನವನ್ನು ಶ್ರೀ ವಿಶ್ವವಸು ನಾಮ ಸಂವತ್ಸರದ ಆರಂಭವನ್ನು ಸೂಚಿಸಲಾಗುತ್ತದೆ. ಯುಗಾದಿಯು ಹಿಂದೂ ಪಂಚಾಂಗದ ಪ್ರಕಾರ ಹೊಸ ವರ್ಷದ ಮೊದಲ ದಿನವಾಗಿದೆ. ಈ ದಿನ ಹೊಸ ಆರಂಭಗಳಿಗೆ ಶುಭ ಸಮಯ ಹಾಗೂ ಈ ದಿನ ಮಾಡಿದ ಯಾವುದೇ ಕೆಲಸ ಸಮೃದ್ಧಿ, ಸಂತೋಷ ಮತ್ತು ಯಶಸ್ಸನ್ನು ತರುತ್ತದೆ ಎಂಬ ನಂಬಿಕೆಯೂ ಕೂಡ ನಮ್ಮ ಹಿಂದೂ ಶಾಸ್ತ್ರದಲ್ಲಿದೆ. ಈ ದಿನ ಜನರು ಸಮೃದ್ಧಿ ಮತ್ತು ಸಕಾರಾತ್ಮಕತೆಯನ್ನು, ಅಂದರೆ ಉತ್ತಮವಾದಂತಹ ವಾತಾವರಣದ ಸೂಚನೆಯಾಗಿ ತಮ್ಮ ಮನೆಗಳನ್ನು ಸ್ವಚ್ಛಗೊಳಿಸಿ ಅಲಂಕಾರ ಮಾಡುತ್ತಾರೆ. ಹಾಗೂ ಮನೆಯ ಮುಖ್ಯ ಬಾಗಿಲಿಗೆ ಮಾವಿನ ಎಲೆಗಳು ಹಾಗೂ ಹೂವು ಮತ್ತು ರಂಗೋಲಿಯಿಂದ ಅಲಂಕಾರವನ್ನು ಮಾಡುತ್ತಾರೆ. ಈ ಅಲಂಕಾರಗಳಿಂದ ನಕಾರಾತ್ಮಕತೆ ಶಕ್ತಿ ದೂರವಾಗುತ್ತದೆ ಹಾಗೂ ಮನೆಯು ಅಭಿವೃದ್ಧಿಯತ್ತ ಸಾಗುತ್ತದೆ ಎಂದು ನಮ್ಮ ಹಿರಿಯರಿಂದಲೂ ಬಂದಿರುವಂತಹ ಒಂದು ನಂಬಿಕೆ. ಹೌದು ಸ್ನೇಹಿತರೆ, welcome back to Samruddijivana channel. ಇವತ್ತಿನ ದಿನ ನಾವು ತಪ್ಪದೆ ಯುಗಾದಿ ಹಬ್ಬದ ದಿನ ಅಂದರೆ ಈ ಎರಡು ರೀತಿಯ ತೋರಣಗಳನ್ನು, ಅಂದರೆ ನಾವು ಇವತ್ತಿನ ದಿನ ಎರಡು ರೀತಿಯ ತೋರಣಗಳನ್ನು ಹೇಳಲಿದ್ದೇವೆ. ಆ ಎರಡು ರೀತಿಯ ತೋರಣಗಳನ್ನು ಕಟ್ಟಿದರೆ ನಿಮ್ಮ ಜೀವನದಲ್ಲಿ ರಾಜಯೋಗ ಆರಂಭವಾಗುತ್ತದೆ ಹಾಗೂ ಈ ಒಂದು ವಸ್ತುವಿನ ಶಕ್ತಿಯಿಂದ ನಿಮ್ಮ ಜೀವನದಲ್ಲಿ ಸುಖ, ಸಂತೋಷ ಪ್ರಾಪ್ತಿಯಾಗುತ್ತದೆ. ಹಾಗಾದರೆ ಆ ವಸ್ತುವಿನ ಬಗ್ಗೆ ತಿಳಿಯೋಣ ಬನ್ನಿ. ಹಬ್ಬದ ದಿನ ಅಂದರೆ ಯುಗಾದಿ ಹಬ್ಬದ ದಿನ ಜನರು ಸೂರ್ಯೋದಯಕ್ಕೂ ಮುನ್ನ ಎಣ್ಣೆ ಸ್ನಾನವನ್ನು ಮಾಡಿ ಹೊಸ ಉಡುಪುಗಳನ್ನು ಧರಿಸಿ ವಿಧ ವಿಧವಾದ ಅಡುಗೆ ಪೂಜೆಗಳನ್ನು ಮಾಡಿ ಬೇವ ಬೆಲ್ಲವನ್ನು ಹಂಚುತ್ತಾರೆ. ದೇವಾಲಯಗಳಿಗೆ ಭೇಟಿ ನೀಡುವುದು ಕೂಡ ಸಾಮಾನ್ಯವಾದ ಸಂಗತಿ. ಆದರೆ ಇವತ್ತಿನ ದಿನ ನಾವು ಹೇಳುವ ಈ ಒಂದು ಕೆಲಸ ಮಾಡಿದರೆ ನಿಮ್ಮ ಯುಗಾದಿ ಹಬ್ಬದ ದಿನದಿಂದ ನಿಮ್ಮ adrusta ಬದಲಾಗುತ್ತದೆ. ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ದೊರೆಯುತ್ತದೆ. ಹೌದು ಸ್ನೇಹಿತರೆ, ಯಾವ ವ್ಯಕ್ತಿಯೂ ಅತಿಯಾದ ಹಣದ ಸಮಸ್ಯೆ ಅಥವಾ ಯಾವುದೇ ರೀತಿಯ ಕೆಲಸ ಕೂಡ ಸಿಗ್ತಾ ಇಲ್ಲ ಹಾಗೂ ಮನೆಯಲ್ಲಿ ಒಂದು ನೆಮ್ಮದಿ ಇಲ್ಲ ಹಾಗೂ ಯಾವುದೇ ರೀತಿಯ ಶುಭ ಕಾರ್ಯಗಳು ಮನೆಯಲ್ಲಿ ನಡೀತಾ ಇಲ್ಲ ಅನ್ನೋದಾದರೆ ಖಂಡಿತವಾಗಿಯೂ ನೀವು ಈ ಒಂದು ದಿನವನ್ನು ಮಿಸ್ ಮಾಡ್ಕೊಳ್ಬಾರ್ದು, ಈ ಒಂದು ದಿನವನ್ನು ತಪ್ಪಿಸ್ಕೊಳ್ಬಾರ್ದು. ಹೌದು, ಏಕೆಂದರೆ ಈ ದಿನ ಅತ್ಯಂತ adrusta ತರುವಂತಹ ದಿನ. ನಮ್ಮ ಹಿಂದೂ ಸಂಪ್ರದಾಯದಂತೆ ಯುಗಾದಿ ಹಬ್ಬದ ದಿನವನ್ನು ಅತ್ಯಂತ ಮಂಗಳಕರವಾದಂಥ ದಿನವೆಂದು ಆಚರಿಸಲಾಗುತ್ತದೆ. ಇಂತಹ ಶುಭ ಸಂದರ್ಭಗಳಲ್ಲಿ ನೀವು ಮಾಡುವ ಚಿಕ್ಕ ಪುಟ್ಟ ಪರಿಹಾರಗಳು ಕೂಡ ನಿಮ್ಮ ಜೀವನದಲ್ಲಿ ಅದ್ಭುತವಾದಂತಹ ಫಲಿತಾಂಶವನ್ನು ನೀಡುತ್ತದೆ ಸ್ನೇಹಿತರೆ. ಹೌದು, ಹಾಗಾಗಿ ನೀವು ಸುಲಭವಾಗಿ ಈ ಒಂದು ಪರಿಹಾರವನ್ನು ಮಾಡುವುದರಿಂದ ನಿಮ್ಮ ಜೀವನವು ಅಭಿವೃದ್ಧಿಯತ್ತ ಸಾಗುವುದನ್ನು ನೀವು ಕಾಣುತ್ತೀರಿ. ಸಾಮಾನ್ಯವಾಗಿ ಎಲ್ಲರ ಮನೆಗಳಲ್ಲಿ ಈ ಯುಗಾದಿ ಹಬ್ಬದ ದಿನ ಮಾವಿನ ತೋರಣವನ್ನು ಕಟ್ಟುತ್ತೇವೆ. ಇದು ಕಟ್ಟುವುದರಿಂದ ದುಷ್ಟಶಕ್ತಿಗಳು ಮನೆಗೆ ಪ್ರವೇಶ ಮಾಡುವುದಿಲ್ಲ ಎಂಬ ನಂಬಿಕೆಯೂ ಕೂಡ ಇದೆ.
ಹೌದು, ಆದರೆ ಅದರ ಜೊತೆ ಈ ನಾವು ಹೇಳುವ ಮೊದಲನೇ ಉಪಾಯದ ಪ್ರಕಾರ ಈ ಯುಗಾದಿ ಹಬ್ಬದ ದಿನ ನಿಮಗೆ adrusta ಹುಡುಕಿ ಬರಬೇಕು ಅಂದರೆ ಈ ಮಾವಿನ ತೋರಣಕ್ಕೆ ಸ್ವಲ್ಪ ಅರಿಶಿಣದ ನೀರಿನಿಂದ ಆ ಒಂದು ಮಾವಿನ ತೋರಣದ ಮಧ್ಯೆ ಎಲೆಗಳ ಮೇಲೆ ಸ್ವಸ್ತಿಕ್ ಚಿಹ್ನೆಯನ್ನು ಬರೆಯಬೇಕು. ನಂತರ ಮತ್ತೊಂದು ಎಲೆಯ ಮೇಲೆ ಓಂ ಅಂತ ಬರೆಯಬೇಕಾಗುತ್ತದೆ. ಇದರಿಂದ ನಿಮ್ಮ ಮನೆಗಳಲ್ಲಿ ಧನಲಕ್ಷ್ಮಿಯ ಆಗಮನವಾಗುವುದು. ಅಷ್ಟೇ ಅಲ್ಲದೆ ಮಹಾಲಕ್ಷ್ಮಿಯ ಕೃಪೆ ನಿಮಗೆ ದೊರೆಯುತ್ತದೆ. ಹೌದು ಸ್ನೇಹಿತರೆ, ಇದು ಅತ್ಯಂತ ಪರಿಣಾಮಕಾರಿಯಾಗಿ ನಿಮ್ಮ ಜೀವನದಲ್ಲಿ ಬದಲಾವಣೆಯನ್ನು ತರುತ್ತದೆ ಸ್ನೇಹಿತರೆ. ಹೌದು, ಇನ್ನು ನಂತರದ ತೋರಣದ ಬಗ್ಗೆ ತಿಳಿಯೋದಾದರೆ ನಿಮಗೆ ಆರ್ಥಿಕ ಅಭಿವೃದ್ಧಿಗಾಗಿ ಹಾಗೂ ಜೀವನದಲ್ಲಿ ನೆಮ್ಮದಿ ಸಿಗಲು ಗುರುವಿನ ಆಶೀರ್ವಾದ ಇರಲೇಬೇಕು. ಗುರುವಿನ ಒಂದು ದಯವಿದ್ದರೆ ಒಬ್ಬ ಭಿಕ್ಷುಕ ಕೂಡ ರಾಜನಾಗುತ್ತಾನೆ. ಹೌದು ಸ್ನೇಹಿತರೆ, ಆದ್ದರಿಂದಲೇ ಈ ಒಂದು ಶುಭ ಸಂದರ್ಭಗಳಲ್ಲಿ ಅಂದರೆ ಯುಗಾದಿ ಹಬ್ಬದ ದಿನ ವಿಶೇಷವಾಗಿ ನೀವು ಈ ಒಂದು ಗುರುವಿನ ಆಶೀರ್ವಾದವನ್ನು ಪಡೆಯಬೇಕು ಅಂದರೆ ನೀವು ಈ ಒಂದು ಚಿಕ್ಕ ಕೆಲಸವನ್ನು ಮಾಡಲೇಬೇಕು. ಹಾಗೂ ನೀವು ಈ ಒಂದು ಶುಭ ಸಂದರ್ಭಗಳಲ್ಲಿ ಶುಭ ಯೋಗದಲ್ಲಿ ಇರುವಂತಹ ಈ ಒಂದು ದಿನವನ್ನು ಈ ಒಂದು ತೋರಣವನ್ನು ನಿಮ್ಮ ಮನೆಗಳಲ್ಲಿ ಕಟ್ಟುವುದರಿಂದ ನಿಮ್ಮ ಮನೆಯು ಅಭಿವೃದ್ಧಿಯತ್ತ ಸಾಗುತ್ತದೆ. ನಿಮ್ಮ ಮನೆಯು ಸುಖ ಶಾಂತಿ ನೆಮ್ಮದಿಯಿಂದ ಅಷ್ಟೇ ಅಲ್ಲದೆ ನಿಮ್ಮ ಜೀವನದಲ್ಲಿ ಅದ್ಭುತವಾದಂತಹ ಅವಕಾಶಗಳು ಹುಡುಕಿ ನಿಮಗೆ ಬರುತ್ತದೆ. ಯಾವುದೇ ರೀತಿಯ ಕೆಟ್ಟ ವಿಚಾರವಾಗಲಿ ಅಥವಾ ಒಳ್ಳೆಯ ವಿಚಾರಗಳು ಕೂಡ ಮನೆಯ ಮುಖ್ಯ ದ್ವಾರದಿಂದಲೇ ಬರಬೇಕಾಗುತ್ತದೆ. ಹೀಗಿರುವಾಗ ಮನೆಯ ಮುಖ್ಯ ಬಾಗಿಲಿಗೆ ಈ ಒಂದು ತೋರಣವನ್ನು ಕಟ್ಟುವುದರಿಂದ ಉತ್ತಮವಾದಂತಹ ಕಂಪನಗಳ ಆಕರ್ಷಣೆಯಾಗುತ್ತದೆ. ಹಣದ ಆಕರ್ಷಣೆಗೆ ಈ ಒಂದು ತೋರಣವು ಕಾರಣವಾಗುತ್ತದೆ. ಅದಕ್ಕೆ ನೀವು ಮೊದಲನೆಯದಾಗಿ ಕೆಲವು ಅರಿಶಿಣದ ಕೊಂಬುಗಳನ್ನು ಅಂದರೆ 2, 4, 6, 8 ಈ ರೀತಿಯಾಗಿ ಸಮ ಸಂಖ್ಯೆಯಲ್ಲಿ ಅರಿಶಿಣದ ಕೊಂಬುಗಳನ್ನು ತೆಗೆದುಕೊಳ್ಳಬೇಕಾಗುತ್ತದೆ. ಇದನ್ನು ಒಂದು ದಾರದಲ್ಲಿ ತೋರಣದಂತೆ ಕಟ್ಟಬೇಕು. ಬಿಡಿ ಬಿಡಿಯಾಗಿ ಈ ತೋರಣದಂತೆ ಈ ಒಂದು ಕೊಂಬುಗಳನ್ನು ಕಟ್ಟಬೇಕು. ನಂತರ ಇದನ್ನು ಮೊದಲು ನಿಮ್ಮ ಕೈಯಲ್ಲಿ ಹಿಡಿದು ನಿಮ್ಮ ದೇವರ ಮನೆಯಲ್ಲಿ ಕುಲದೇವರ ಮುಂದೆ ಪ್ರಾರ್ಥನೆಯನ್ನು ಮಾಡಿ ಗುರುವಿಗೆ ನಮಸ್ಕರಿಸಿ ನಿಮ್ಮ ಎಲ್ಲ ಇಚ್ಛೆಗಳು ನೆರವೇರಲಿ ಎಂದು ಕೋರಿಕೊಳ್ಳಬೇಕಾಗುತ್ತದೆ. ಹಾಗೂ ನಿಮ್ಮ ಈ ಇಚ್ಛೆಗಳನ್ನು ಸಂಪೂರ್ಣವಾಗಿ ದೇವರ ಮುಂದೆ ಹೇಳಬೇಕು. ಹೌದು, ನಂತರ ಇದನ್ನು ಮನೆಯ ಮುಖ್ಯ ದ್ವಾರದ ಅಥವಾ ನಿಮ್ಮ ದೇವರ ಮನೆಯ ಬಾಗಿಲಿಗೆ ಈ ಒಂದು ತೋರಣವನ್ನು ಕಟ್ಟಬೇಕು. ಇದರಿಂದ ಮಾತೆ ಮಹಾಲಕ್ಷ್ಮಿಯ ಅನುಗ್ರಹ ಹಾಗೂ ಮನೆಗೆ ಸಿರಿ ಸಂಪತ್ತು ಹೆಚ್ಚಾಗುತ್ತದೆ. ಹಾಗೂ ಗುರುವಿನ ಬಲದಿಂದ ನೀವು ಹಿಡಿದ ಕೆಲಸಗಳಲ್ಲಿ ಯಶಸ್ಸನ್ನು ಸಾಧಿಸಲು ಅತ್ಯಂತ ಸುಲಭವಾಗುತ್ತದೆ. ಹಾಗೂ ಈ ಒಂದು ತೋರಣವನ್ನು ಕಟ್ಟುವುದರಿಂದ ನಿಮ್ಮ ಜೀವನದಲ್ಲಿ ಅಭಿವೃದ್ಧಿಯನ್ನು ನೀವು ಕಾಣಬಹುದು. ಹಾಗೂ ನಿಮ್ಮ ಜೀವನದಲ್ಲಿ ಅಪಾರವಾದ ಧನ ಆಗಮನವನ್ನು ಸಹ ನೀವು ಕಾಣಬಹುದು. ನಕಾರಾತ್ಮಕತೆಯು ದೂರವಾಗಿ ನಿಮ್ಮ ಜೀವನವು ಅಭಿವೃದ್ಧಿಯತ್ತ ಸಾಗುತ್ತದೆ. ಹಾಗೂ ಈ ತೋರಣವನ್ನು ಅದು ಒಣಗುವವರೆಗೂ ಬಿಟ್ಟು ನಂತರ ಯಾವುದಾದರೂ ಮರದ ಕೆಳಗೆ ಅಥವಾ ಹರಿಯುವ ನೀರಿಗೆ ಇದನ್ನು ಹಾಕಬೇಕಾಗುತ್ತದೆ. ಈ ರೀತಿಯಾಗಿ ಮಾಡುವುದರಿಂದ ನೀವು ನಿಮ್ಮ ಜೀವನದಲ್ಲಿ ಉತ್ತಮವಾದಂತಹ ಫಲಗಳನ್ನು ಕಾಣಬಹುದು. ಈ ರೀತಿಯಾದಂತಹ ಎರಡು ತೋರಣಗಳನ್ನು ನೀವು ಯುಗಾದಿ ಹಬ್ಬದ ದಿನ ತಪ್ಪದೇ ಮನೆಯ ಬಾಗಿಲಿಗೆ ಕಟ್ಟುವುದರಿಂದ ನಿಮ್ಮ ಜೀವನದಲ್ಲಿ ಅತ್ಯುತ್ತಮವಾದಂತಹ ಅವಕಾಶಗಳು ಹಾಗೂ ನಿಮ್ಮ ಜೀವನದಲ್ಲಿ ಇರುವಂತಹ ಎಲ್ಲ ರೀತಿಯ ಕಷ್ಟಗಳಿಂದ ನೀವು ತಕ್ಷಣ ಹೊರಬರಬಹುದು. ಈ ರೀತಿಯಾದಂತಹ ಸರಳ ಸುಲಭ ಮಾಹಿತಿಗಾಗಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ. ಧನ್ಯವಾದಗಳು.